ಒಬ್ಬ ಉತ್ತಮ ಪತ್ನಿ ಸಿಗುವುದು ಪೂರ್ವಾರ್ಜಿತ ಪುಣ್ಯದ ಫಲವೇ? ಮಹಿಳೆಯ ಯಾವ ಗುಣಗಳು ಸೂಕ್ತ ಪತ್ನಿಯನ್ನು ಹುಡುಕುವ ಪುರುಷನನ್ನು ಆಕರ್ಷಿಸುತ್ತವೆ ಎಂಬುದು ನಿಜಕ್ಕೂ ನಿಗೂಢವಲ್ಲ. ನಿಷ್ಠೆ ಮತ್ತು ಕಾಳಜಿಯುಳ್ಳ ಗುಣಗಳಲ್ಲದೆ ಪುರುಷರು ಕಳೆದ ಕೆಲವು ವರ್ಷಗಳಲ್ಲಿ ಕೆಲವು ಇತರ ಗುಣಗಳನ್ನು ಬಯಸುತ್ತಾರೆ. ಸೂಕ್ತವಾದ ಜೀವನ ಸಂಗಾತಿಯನ್ನು ಹುಡುಕುವ ಪುರುಷರು ಗೃಹಿಣಿ ಗುಣಗಳನ್ನು ಮೀರಿ ಒಲವು ತೋರುತ್ತಾರೆ ಎಂದು ಸಂಶೋಧನೆ ಹೇಳುತ್ತದೆ. ಆದ್ದರಿಂದ ಪುರುಷರು ತಮ್ಮ ಪತ್ನಿಯಲ್ಲಿ ಬಯಸುವ ಪ್ರಮುಖ ವಿಷಯಗಳನ್ನು ಈ ಲೇಖನದಲ್ಲಿ ಪಟ್ಟಿ ಮಾಡಲಾಗಿದೆ. ಇದರ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಪುರುಷರು ಭಾವನಾತ್ಮಕವಾಗಿ, ದೈಹಿಕವಾಗಿ ಮತ್ತು ಆರ್ಥಿಕವಾಗಿ ಅವಲಂಬಿಸಬಹುದಾದ ಮಹಿಳೆಯರನ್ನು ಹೆಚ್ಚು ಬಯಸುತ್ತಾರೆ. ಅಂದರೆ ಅವರ ಪತ್ನಿಯಾಗುವ ಮಹಿಳೆಯು ಎಲ್ಲಾ ವಿಷಯದಲ್ಲಿಯೂ ಕೂಡ ಸಹಕರಿಸಬೇಕೆಂದು ಬಯಕೆಯನ್ನು ಹೊಂದಿರುತ್ತಾರೆ. ಇಂದಿನ ಕಾಲದಲ್ಲಿ ಮಹಿಳೆ ಎಂದರೆ ಮನೆಕೆಲಸಗಳನ್ನು ನಿರ್ವಹಿಸಲು ಮಾತ್ರ ಎಂಬ ಭಾವನೆ ಇತ್ತು. ಇಂದಿನ ಕಾಲದಲ್ಲಿ ಮಹಿಳೆಯು ಕೇವಲ ಅಡುಗೆ ಮನೆಗೆ ಸೀಮಿತ, ಅವಳಿಗೆ ಯಾವುದೇ ರೀತಿಯ ಶಿಕ್ಷಣದ ಅಗತ್ಯವಿಲ್ಲ ಎನ್ನುವ ಕಲ್ಪನೆ. ಆದರೆ ಈಗ ಕಾಲ ಬದಲಾಗಿದೆ, ಜನರ ಯೋಚನೆ ಶಕ್ತಿ ಬದಲಾಗಿದೆ. ಪುರುಷರು ಯಾವಾಗಲೂ ಬುದ್ಧಿವಂತ ಮತ್ತು ಹೆಚ್ಚಿನ ಶೈಕ್ಷಣಿಕ ಹಿನ್ನೆಲೆ ಹೊಂದಿರುವ ಮಹಿಳೆಯರಿಗೆ ಬಹಳ ಆಕರ್ಷಿತರಾಗುತ್ತಾರೆ. ಮಹಿಳೆಯರು ವೃತ್ತಿ ಜೀವನದಲ್ಲಿ ಸಾಕಷ್ಟು ಅಭಿವೃದ್ಧಿ ಹೊಂದಿರುವ, ಸಾಕಷ್ಟು ಶಿಕ್ಷಣ ಪಡೆದ ಮತ್ತು ಮನೆಯ ಸಾಮರ್ಥ್ಯಗಳಿಗೆ ಸೀಮಿತವಾಗಿರದ ಮಹಿಳೆಯರನ್ನು ಹುಡುಕುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಕಾರಣ, ವಿದ್ಯಾವಂತ ಮಹಿಳೆಯು ಎಲ್ಲಾ ರೀತಿಯ ಸಂದರ್ಭಗಳನ್ನು ಉತ್ತಮವಾಗಿ ಎದುರಿಸುತ್ತಾಳೆ ಎಂಬುದು ಪುರುಷರ ನಂಬಿಕೆ. ಆದ್ದರಿಂದಲೇ ಉತ್ತಮ ಶೈಕ್ಷಣಿಕ ಹಿನ್ನೆಲೆ ಹೊಂದಿರುವ ಮಹಿಳೆಯರನ್ನು ಪುರುಷರು ಹೆಚ್ಚು ಆಕರ್ಷಿತರಾಗುತ್ತಾರೆ. ಪ್ರಸ್ತುತ ಸಮಾಜದಲ್ಲಿಯೂ ಸಹ ಇದು ಹೇರಳವಾಗಿ ಕಂಡುಬರುತ್ತದೆ. ಇತರರೊಂದಿಗೆ ಸಾಮಾಜಿಕವಾಗಿ ಬೆರೆಯುವ ಮಹಿಳೆಯರನ್ನು ಪುರುಷರು ಹೆಚ್ಚು ಇಷ್ಟಪಡುತ್ತಾರೆ. ಪುರುಷರು ಇತರರೊಂದಿಗೆ ಸುಲಭವಾಗಿ ಬೆರೆಯಲು, ಮುಕ್ತವಾಗಿ ಮಾತನಾಡಲು ಮತ್ತು ತಮ್ಮ ಯಾವುದೇ ಸ್ನೇಹಿತರ ಗುಂಪಿನ ನಡುವೆ ಸುಲಭವಾಗಿ ಸ್ನೇಹಿತರಾಗುವ ಮಹಿಳೆಯರನ್ನು ಪ್ರೀತಿಸುತ್ತಾರೆ. ಉತ್ತಮವಾದ ಆರೋಗ್ಯ ಯಾರಿಗೆ ಬೇಡವೇಳಿ? ಪುರುಷರು ತಮ್ಮ ಆರೋಗ್ಯದ ಬಗ್ಗೆ ಜಾಗೃತವಾಗಿರುವ ಪತ್ನಿಯನ್ನು ಬಯಸುತ್ತಾರೆ. ವ್ಯಾಯಾಮ, ಓಟ ಅಥವಾ ಯೋಗವು ಸೂಕ್ತವಾದ ಮತ್ತು ಆರೋಗ್ಯಕರ ಜೀವನಶೈಲಿಯನ್ನು ಕಾಪಾಡಿಕೊಳ್ಳುವ ಕೆಲವು ಜನಪ್ರಿಯ ವಿಧಾನಗಳಾಗಿವೆ. ಇದು ತೀವ್ರವಾದ ಆಧುನಿಕ ಜೀವನದ ಮಧ್ಯೆ ಜೀವಿಸುವ ಪ್ರತಿಯೊಬ್ಬ ದಂಪತಿಗಳನ್ನು ಸಹ ಆರೋಗ್ಯಕರವಾಗಿರಿಸುತ್ತದೆ. ಪುರುಷರು ತಮ್ಮ ಆರೈಕೆಯ ಮತ್ತು ಆರೋಗ್ಯದ ಜೊತೆಗೆ ತಮ್ಮ ಕುಟುಂಬದಲ್ಲಿರುವ ಇತರ ಸದಸ್ಯರು, ಅಂದರೆ ಪುರುಷರ ತಂದೆ ತಾಯಿಯ ಆರೋಗ್ಯದ ಬಗ್ಗೆ ನೋಡಿಕೊಳ್ಳುವ ಮಹಿಳೆಯ ಬಗ್ಗೆ ಹೆಚ್ಚು ಆಕರ್ಷಿತರಾಗುತ್ತಾರೆ. ಯಾವ ಸಮಯದಲ್ಲಾದರೂ ಎಲ್ಲಿಯಾದರೂ ಸಂಭಾಷಣೆಯನ್ನು ಪ್ರಚೋದಿಸಬಲ್ಲ ತಮ್ಮ ಹೆಂಡತಿಯನ್ನು ಪ್ರದರ್ಶಿಸಲು ಪುರುಷರು ಇಷ್ಟಪಡುತ್ತಾರೆ. ಒಟ್ಟಾರೆ ಹೇಳುವುದಾದರೆ, ಪುರುಷರು ತಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಉತ್ತಮವಾಗಿರುವ ಮಹಿಳೆಯನ್ನು ತಮ್ಮ ಬಾಳ ಸಂಗಾತಿಯನ್ನಾಗಿ ಪಡೆದುಕೊಳ್ಳಲು ಹಂಬಲಿಸುತ್ತಾರೆ. ಪುರುಷರು ತಮ್ಮ ಕನಸುಗಳು ಮತ್ತು ಮಹತ್ವಾಕಾಂಕ್ಷೆಗಳ ಬಗ್ಗೆ ತುಂಬಾ ಗಂಭೀರವಾಗಿ ಸಹಕಾರ ನೀಡುವ ಮಹಿಳೆಯನ್ನು ಪುರುಷರು ಆರಾಧಿಸುತ್ತಾರೆ. ಪುರುಷರು ಯಾವಾಗಲೂ ತಮ್ಮ ಕನಸುಗಳನ್ನು ಬೆನ್ನಟ್ಟಲು ಉತ್ಸುಕರಾಗಿರುತ್ತಾರೆ. ಇಂತಹ ಸಮಯದಲ್ಲಿ ತಮ್ಮ ಹೆಂಡತಿಯು ತಮ್ಮನ್ನು ಬೆಂಬಲಿಸಬೇಕೆಂಬ ಬಯಕೆಯನ್ನು ಹೊಂದಿರುತ್ತಾರೆ. ತನಗೆ ಪತ್ನಿಯಾಗಿ ಬರುವ.
ಇರುವವಳು ತನ್ನಂತೆಯೇ ಮಹತ್ವಾಕಾಂಕ್ಷಿಯಾಗಿರಬೇಕೆಂಬುದು ಪುರುಷರು ಬಯಸುತ್ತಾರೆ. ತನಗಿಂತ ಒಂದು ಹೆಜ್ಜೆ ಮುಂದೆ ಸಾಗಿ ಉತ್ತಮ ಗುಣಗಳನ್ನು ಹೊಂದಿರುವ ಮಹಿಳೆಯನ್ನು ಪುರುಷರು ಬಯಸುತ್ತಾರೆ. ಒಟ್ಟಾರೆಯಾಗಿ ಹೇಳುವುದಾದರೆ ಪುರುಷನ ಪ್ರತಿಯೊಂದು ಬೆಳವಣಿಗೆಯ ಹಂತದಲ್ಲಿಯೂ ಆತನಿಗೆ ಸಹಕಾರ ನೀಡುವ ಮಹಿಳೆಯನ್ನು ಪುರುಷರು ಹೆಚ್ಚು ಪ್ರೀತಿಸುತ್ತಾರೆ. ಮದುವೆ ಎನ್ನುವುದು ಸಾಮಾನ್ಯ ವಿಷಯವಲ್ಲ. ಪರಸ್ಪರರು ತಮ್ಮ ಆಸೆ ಆಕಾಂಕ್ಷೆಗಳನ್ನು ಸಮನಾಗಿ ಕಾಣುವ ಸಂಗಾತಿಗಳನ್ನು ಬಯಸುತ್ತಾರೆ. ಮದುವೆಯ ಸಂದರ್ಭದಲ್ಲಿ ಪುರುಷರು ತಮ್ಮ ಆಸೆಯ ಮಹಿಳೆಯನ್ನು ಹುಡುಕುವ ಆತುರದಲ್ಲಿರುತ್ತಾರೆ. ತಮ್ಮ ಆಸೆ ಆಕಾಂಕ್ಷೆಗಳಿಗೆ, ತಮ್ಮ ಕುಟುಂಬಗಳಿಗೆ ಬೆಲೆ ನೀಡುವ, ತಮ್ಮ ಇಷ್ಟದಂತೆ ನಡೆದುಕೊಳ್ಳುವ ಮಹಿಳೆಯರನ್ನು ಪುರುಷರು ಹೆಚ್ಚಾಗಿ ಇಷ್ಟಪಡುತ್ತಾರೆ. ಈ ಮೇಲ್ಕಂಡ ಎಲ್ಲ ವಿಷಯಗಳು ಪುರುಷರು ಮಹಿಳೆಯರಲ್ಲಿ, ಅದರಲ್ಲೂ ತಮ್ಮ ಸಂಗಾತಿಯಾಗಿ ಬಯಸುವವರು ಈ ಗುಣಲಕ್ಷಣಗಳನ್ನು ಹೊಂದಿರಬೇಕೆಂಬ ಬಯಕೆಯನ್ನು ಹೊಂದಿರುತ್ತಾರೆ. ನೀವೇನಾದರೂ ಮದುವೆಯಾಗಲು ಮಹಿಳೆಯನ್ನು ಹುಡುಕುತ್ತಿದ್ದರೆ ಈ ಮೇಲ್ಕಂಡ ಲಕ್ಷಣಗಳಿರುವ ಮಹಿಳೆಯನ್ನು ಆಯ್ಕೆ ಮಾಡಿಕೊಳ್ಳಿ. ನಿಮ್ಮ ಜೀವನ ಉತ್ತಮವಾಗಿರುತ್ತದೆ.